ಆದ್ಮೇಲೆ ಇಲ್ಲ ಇಲ್ಲ ಎಫ್ ಐ ಆರ್ ಆಗಿತ್ತು, ನಾನು ವಿಚಾರಿಸಿದೆ ಎಸ್ ಪಿ ಅವರು. ಅದಾದ್ಮೇಲೆ ಮತ್ತೊಂದು ಕ್ಲಾರಿಫಿಕೇಶನ್ ಕೊಟ್ಟರು. ಯಾರು ಟೆನ್ಷನ್ದಾಗ ಏನೇ ಹೇಳ್ಬಿಟ್ಟಾರೆ, ಆಮೇಲೆ ಅದ್ರ ತಪ್ಪಾಗೈತೆ ಅಂತ ಕ್ಷಮೆ ಕೇಳಿ ಕ್ಷಮೆ ಕೇಳಿ ಅದು ಅದ್ರ ಬಗ್ಗೆ ನಾನು ಏನೋ ತಿಳ್ಕೊಂಡಿದ್ದೆ ಸರ್, ಸ್ವಲ್ಪ ಎಮೋಷನಲಿ ನಾನು ಮಾತಾಡಿದೆ, ತಪ್ಪಾಗಿದೆ ಸರ್ ಅಂತ. ಇನ್ನೊಂದು ಇದನ್ನು ಕೊಟ್ಟಾರ, ಏನೋ ಹೇಳಿಕೆಯನ್ನು ಕೊಟ್ಟಾರ. ಅದನ್ನು ಕ್ಯಾಮ್ರಾದ ವಿಡಿಯೋ ಕ್ಯಾಮ್ರಾ ಮಾಡಿದಾರೆ ಅನ್ಸುತ್ತೆ. ಅದು ನೀವು ಯಾರು ಹಾಕಿಲ್ಲ, ಬರೀ ಒಂದೇ ಹಾಕಿ ಹಂಗ ನಡೀತಾ ಇದೆ.
ಸರ್, ಅಮಾಯಕರನ್ನ ಅವ್ರ ಜೊತೆಗಿದ್ದಾರೆ ಇಬ್ಬರನ್ನ ಬಂಧನ ಮಾಡಿದ್ದಾರೆ ಅದನ್ನ.
ಅಂದ್ರೆ ಅಮಾಯಕರ ಬಂಧನ ಆಗಿದೆ ಅಂತ ಹೇಳಿ ಸರ್. ಜುಬೈರ್ ಆಮೇಲೆ ಗನಿ ಅಂತ ಹೇಳಿ ಇಬ್ರದ್ದು ಇಬ್ರು ಬಂಧನ ಆಗಿದೆ, ಅವ್ರು ಬಂಧನ ಆಗಿಲ್ಲ ಅಂತ.
ಹೇಳಿಲ್ಲ.
ಅವ್ರ ಜೊತೆಗಿದ್ದವ್ರು ಬಂಧನ ಮಾಡಿದ್ದಾರೆ.
ಹೇಳ್ತಿದ್ದಾರೆ ಪೊಲೀಸರು. ನೋಟಿಫಿಕೇಶನ್ ಎಲ್ಲ
ಗ್ರಾಮದ ಸ್ಥಳಾಂತರ ಮಾಡಬೇಕು.
ಪ್ರಸ್ತಾವನೆ
ಗ್ರಾಮಸ್ಥರು ಮತ್ತೆ ಡಿ ಸಿ ಎಲ್ಲರೂ ಮನವಿ ಮಾಡಿದ್ವಿ ಸ್ಥಳಾಂತರ ಮಾಡಕ್ಕೆ.
ಅದ್ರ ಬಗ್ಗೆ ಏನ್ ಪ್ರಸ್ತಾವನೆ ಬಂದಿಲ್ಲ.
ಈ ಬೆಲೆ ಏರಿಕೆ, ಗ್ಯಾಸ್ ಬೆಲೆ ಏರಿಕೆ ಆಗ್ತದೆ.
ಕೇಂದ್ರದಲ್ಲಿ ಕೇಳ್ಬೇಕು ನೀವು. ಅವಾಗ ಹಂಗ ಕೇಳ್ತಿದ್ರಲ್ಲ, ಮತ್ತೆ ಕೇಳ್ಬೇಕು ನೀವು ಈಗ. ಅಲ್ಲಪ್ಪ, ಕೇಳ್ಬೇಕಾ? ಹ್ಮ್ ಪಾಪ ಗ್ಯಾಸು ಬಡವರಿಗೆ ಹೊರೆ ಆಗೈತೆ, ಪೆಟ್ರೋಲ್ ಹೊರೆ ಆಗೈತೆ.
ಅಲ್ಲ ಸರ್, ಕೇಂದ್ರ ರಾಜ್ಯ ಸರ್ಕಾರ ಎರಡು ಒಂದೇ.
ಅದಕ್ಕೆ ಕೇಂದ್ರದವ್ರಿಗೆ ಮೋದಿ ಬಗ್ಗೆ ಕೇಳ್ಬೇಕಾ? ಬಿಜೆಪಿ ಕೇಳ್ಬೇಕಾ?
ಸಂಜೆ ಕಾರ್ಪೊರೇಟ್.
ಅದೇ ಬಾ ಸಿಲಿಂಡರ್ದು ಪೆಟ್ರೋಲ್ದು ಎಲ್ಲ ಹೇಳಿದ್ದು.
ವಕ್ಫ್ ಅದು ತಿದ್ದುಪಡಿ ಆಗಿದೆ ಸರ್ ಕೇಂದ್ರದಲ್ಲಿ. ಅದ್ರ ಬಗ್ಗೆ ಇಲ್ಲಿ ಪಾಲಿಕೆ ಸದಸ್ಯರು.
ಮಾಜಿ ಪಾಲಿಕೆ ಸದಸ್ಯರು ಸೂರ್ಯ ಅವರು ಕಾರ್ಪೊರೇಟರ್ ಕಬೀರ್ ಖಾನ್ ಅವರು ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ ಅಂತ ಎಫ್ I R ಆಗಿದೆ.
ಏನಾದ್ರು ಒಂದು ಹುಡುಕ್ತದಾರ, ಏನಾದ್ರು ಒಂದು ಹುಡುಕ್ಬೇಕು, ಮಾಡ್ಬೇಕು, ಅದನ್ನ ಮಾಡ್ತಾ ಇದಾರೆ ಅಷ್ಟೇ. ಬಟ್ ಜನಗಳಿಂದ ಏನು ಸ್ಪಂದನೆ ಸಿಗ್ತಲ್ಲ.
ಅವರ ಆರೋಪ ಟೋಟಲಿ ಫೇಲ್ ಆಗಿದೆ, ಗ್ಯಾರಂಟಿಗೆ ಎಲ್ಲ ಆಗ್ತಾ ಇದ್ದಾರೆ ಅಭಿವೃದ್ಧಿ.
ಜನಗಳು ನಮ್ಮ ಪಕ್ಷದ ಮೇಲೆ ಏನು ಗ್ಯಾರಂಟಿಗಳು ಕೊಡ್ತೀವಿ ಅಂತೀವಿ ಚುನಾವಣೆ ಸಮಯದಲ್ಲಿ, ಅವನ್ನೆಲ್ಲ ಈಡೇರಿಸ್ತಾರೆ. ಜನಗಳು ಸಂತೋಷವಾಗಿದ್ದಾರೆ. ಜನಗಳು ಒಳ್ಳೆ ರೀತಿಯಿಂದ ಎಲ್ಲ ಯೋಜನೆಗಳನ್ನ ಅವರಿಗೆ ಉಪಯೋಗ ಆಗುವ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಯೋಜನೆಗಳಿಂದ ಇಂಡೈರೆಕ್ಟ್ ಆಗಿ ನಮ್ಮ ಸರ್ಕಾರಕ್ಕೆ ಬೆನಿಫಿಟ್ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಜನಗಳು ಸಂತೋಷವಾಗಿರೋದನ್ನ ಇವ್ರು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಇಂಥ ಒಂದು ಕೆಲಸ ಕಾರ್ಯಗಳು ನಾವು
ಜಾತಿ ಗಣತಿ ಸಚಿವ
ಏನು
ಯಾಕೆ ಮಾಡ್ತೀವಿ ನೀವು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೀವಿ ಅಂತ.
ಇವತ್ತಿತ್ತು ಸಚಿವ ಸಂಪುಟದ ನಾನು ಹೋಗ್ತಾ ಇಲ್ಲ ಇವತ್ತು, ಯಾಕಂದ್ರೆ ಇಲ್ಲಿ ಊಟ ಇರೋದ್ರಿಂದ ಹೋಗೋಕ್ಕಾಗಿಲ್ಲ. ಆದ್ರೆ ಏನೇನು ಬರ್ತದೆ ನೋಡ, ಸಚಿವ ಸಂಪುಟದಲ್ಲಿ ಅದಕ್ಕೆ ಏನು ನನಗೆ ಗೊತ್ತಿಲ್ಲ.
ಇವತ್ತು ಮಂಡನೆ ಮಾಡ್ತೀವಿ ಅಂತ ಸಿ ಎಂ.
ಯಾರು ಯಾರಿಗಾದ್ರು ಗೊತ್ತಿಲ್ಲ. ಮೊನ್ನೆ ಅದು ಇದಾಗಿದೆ, ಮೂರು ತಿಂಗಳು ಟೈಮ್ ಎಲ್ಲ ಗೊತ್ತಿದೆ.
ಸರ್, ರಾಯರೆಡ್ಡಿ ಅವರು ಒಂದು ಆರೋಪ ಮಾಡಿದ್ರಲ್ಲ ಸರ್, ಕರ್ನಾಟಕ ನಂಬರ್ ಒನ್, ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಇದೆ.
ಅವರು ಹಂಗೆ ಆರೋಪ ಮಾಡಿಲ್ಲ. ಅವರು ಒಂದು ರೀತಿಯಿಂದ ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡ್ತಾರ ಅಂತ ಹೇಳಿದ್ರು. ಅದನ್ನ ನೀವು ತಿರ್ಗಿ ಬರೆದ್ರೆ ನಾವೇನ್ ಮಾಡ್ಬೇಕಪ್ಪ? ಮೊನ್ನೆ ನಮ್ಮ ಹೋಮ್ ಮಿನಿಸ್ಟರ್ ಮೇಲೂ ಹೇಳಿದ್ರು, ನೀವು ಕಾಯ್ತಿರ್ತೀರ ಹಂಗೆ ಏನೇನಾರ ಸೇರಿಸಿ ಬರೋಲ್ಲ. ವೀರಭದ್ರೇಶ್ವರ ಗುಗ್ಗಳ ಮತ್ತು ನಾಳೆ ದಿವಸ ತೇರು. ಈ ಭಾಗದಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಅವ್ರುಗಳ ಈರಣ್ಣ ಇಂದ ಪ್ರಾರಂಭ ಆದಂತ ತೇರು ಮತ್ತು ಹಬ್ಬದ ವಾತಾವರಣ ನಮ್ಮ ಕೊಟ್ಟೂರು ಮತ್ತೆ ನಾಯಕನಹಟ್ಟಿ ಸ್ವಾಮಿ ಮತ್ತು ಅದೇ ರೀತಿ ಬಕ್ಕೇಶ್ವರ ಸ್ವಾಮಿ, ಮಲ್ಲೇಶ್ವರ ಸ್ವಾಮಿ ಮತ್ತು ಶಾಮನೂರು ಆಂಜನೇಯ, ಈ ರೀತಿ ಎಲ್ಲ ಮುಗಿದು ಕೊನೆಗೆ ಉಜ್ಜಿನಿ ಉಜ್ಜಯಿನಿ ಲಾಸ್ಟ್ ತೇರು. ಅದು ಮಧ್ಯಭಾಗದಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಇದು ಒಂದು ಸಂಪ್ರದಾಯ ಮುಂಚಿನಿಂದ ನಡ್ಕೊಂಡು ಬಂದಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ನಮ್ಮ ದಾವಣಗೆರೆ ವೀರಭದ್ರೇಶ್ವರ ಸ್ವಾಮಿಯ ಒಂದು ಕೆಂಡ ಮತ್ತು ರಥೋತ್ಸವ ನಾಳೆ ದಿವಸ ಬಹಳ ಹುಮ್ಮಸ್ಸಿನಿಂದ ಮಾಡ್ತಾ ಇದ್ದಾರೆ. ದೇವರ ಒಂದು ಆಶೀರ್ವಾದ ನಮ್ಮ ಜನತೆ ಮೇಲಿದ್ದು ಒಳ್ಳೆಯ ಮಳೆ ಬೆಳೆ ಆಗಲಿ, ಮುಂದಿನ ಬರೋ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಿಂದ ಸಮೃದ್ಧಿಯಾಗಿ ನಮ್ಮ ರೈತರು ಇರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಗೆ ಗೊತ್ತಿದ್ದಾಗೆ ನಮ್ಮ ಸಿದ್ದರಾಮಯ್ಯನವರು ಸರ್ಕಾರ, ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲರಿಗೂ ಸಾಕಷ್ಟು ಯೋಜನೆಗಳನ್ನ ಕೊಟ್ಟು ಬಡವರಿಗೆ ತಲುಪುವ ಒಂದು ಕೆಲಸವನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಇನ್ನು ಹೆಚ್ಚಿನ ರೀತಿಯಿಂದ ನಮ್ಮ ಬಡವರಿಗೆ ತಲುಪುವ ಕೆಲಸ ಆಗಲಿ, ಅದಕ್ಕೆ ನಮ್ಮ ಸರ್ಕಾರ ಸದಾ ಸಿದ್ಧ ಇದೆ ಅಂತ ನಾನು ಹೇಳ್ತೀನಿ.
ಬಿಜೆಪಿ ಯಾತ್ರೆ ಮಾಡ್ತಿದೆ ಸರ್.